ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ರೇಖಾ ಚಾನಲ್ ಸಿಂಗಾಪುರ್ನಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ರಥಯಾತ್ರಾ ಫೆಸ್ಟಿವಲ್ ತುಂಬ ವಿಜೃಂಭಣೆಯಿಂದ ನಡೆಯಿತು ಸುಮಾರು ಹತ್ತು ಸಾವಿರ ಜನ ಇಂಡಿಯನ್ಸ್ ಇಲ್ಲಿ ಸೇರಿದ್ರು ಜಗನ್ನಾಥ ಬಲರಾಮ ಮತ್ತು ಸುಭದ್ರ ದೇವರಿಗೆ ಮೂರು ರಥಗಳನ್ನು ಬಹಳ ಸುಂದರವಾಗಿ ತಯಾರು ಮಾಡಿದ್ರು ಇವಾಗ ಬನ್ನಿ ಇಂಡಿಯನ್ಸ್ ಎಲ್ಲ ಸೇರಿ ಈ ರಥಯಾತ್ರ ಹಬ್ಬನ ಸಿಂಗಾಪುರ್ನಲ್ಲಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ನೋಡೋಣ कृष्ण कृष्ण हरे हरे Thank you, sir. ತಿಲ್ಕ ಮತ್ತೆ ಕೈಗೆ ದಾರ ಕಟ್ತಾ ಇದ್ರು ಇಲ್ಲಿ ವೈಕುಂಠ ಬಜಾರ್ ಸಹ ಏರ್ಪಾಟ್ ಮಾಡಿದ್ರು ಆ ಬಜಾರ್ ಅಲ್ಲಿ ಕ್ಲಾತು ಇಯರಿಂಗ್ಸ್ ದೇವ್ರ ಬುಕ್ಸ್ ಮತ್ತೆ ಫುಡ್ ಜ್ಯೂಸ್ ಎಲ್ಲ ಇಟ್ಟಿದ್ರು ಫುಡ್ ಅಲ್ಲಿ ಪಾನಿಪುರಿ ಪುರಿ ಮತ್ತೆ ಪಿಜ್ಜಾ ಸ್ವೀಟ್ಸ್ ಕಪ್ ಕೇಕ್ ಕಬ್ಬು ಜ್ಯೂಸು ಎಳ್ನೀರು ಎಲ್ಲ ಇಟ್ಟಿದ್ರು ಆದ್ರೆ ಬಜಾರ್ ಎಲ್ಲ ಕ್ಲೀನ್ ಆಗಿ ವಿಡಿಯೋ ಮಾಡೋಕಾಗಿಲ್ಲ ತುಂಬಾ ಜನ ಇದ್ರು ಸಿಂಪಲ್ ಆಗಿ ಒಂದು ರೌಂಡ್ ನೋಡ್ಕೊಂಡ್ ಬನ್ನಿ ನರತ್ತಲ್ ಕೋಸಕ ಮದಲು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ತಕ್ಕ ತಕ್ಕ ಕೈ ಹೇತಾ ಹೈ ತಕ್ಕ ಕೈ ಹೇತಾ ಹೈ ತಕ್ಕ ಕೈ ಹೇತಾ ಹಾ ಓ ಕೈ ಹೇತಾ ಸ್ಟರತ್ತೋದಿ ನಾದಾ स्वति नादभ्रह्रूपि पुरु शरणम् जननिय देवी सङ्गीतदेवदे सरस्वरि सरस्वती नादब्रह्म ಮೊದಲನೇದಾಗಿ ಬಲಭದ್ರ ದೇವ್ರನ್ನ ಪ್ರಾಂತದಲ್ಲಿ ಕೂರಿಸ್ತಾ ಇದ್ದಾರೆ ಇವಾಗ ಸುಭದ್ರ ದೇವಿನ ರಕ್ತದಲ್ಲಿ ಕೂರಿಸ್ತಾ ಇದ್ದಾರೆ ಇವಾಗ ಕೊನೆಯದಾಗಿ ಜಗನ್ನಾಥ ದೇವ್ರನ್ನ ರಥದಲ್ಲಿ ಕೂರಿಸ್ತಾ ಇದ್ದಾರೆ ಎಲ್ಲ ದೇವ್ರಗಳನ್ನ ರಥದಲ್ಲಿ ಕೂರಿಸಾದ್ಮೇಲೆ ಅದಕ್ಕೆ ಪೂಜೆ ನೈವೇದ್ಯ ಎಲ್ಲ ಮಾಡಿ ಮಹಾಮಂಗರಾತಿ ಮಾಡ್ತಾ ಇದ್ದಾರೆ ಹರಿ ಹರಿ ಪೂಜೆ ನೈವೇದ್ಯ ಮಹಾಮಂಗ್ಲಾರ್ತಿ ಎಲ್ಲ ಆದಮೇಲೆ ರಥಗಳನ್ನ ಎಳಿತಾ ಇದ್ದಾರೆ ಮೊದಲನೇದಾಗಿ ಬಲಭದ್ರ ರಥನ ಎಳಿತಾ ಇದ್ದಾರೆ ಸುಭದ್ರ ದೇವಿ ರಥನ ಇಳಿತಾ ಇದ್ದಾರೆ ಜಗನ್ನಾಥ ದೇವ್ರ ರಥನ ಇಳಿತಾ ಇದ್ದಾರೆ Shout <laughs> I'm ಬಂದಿರೋ ಭಕ್ತಾದಿಗಳಿಗೆಲ್ಲ ಉಚಿತವಾಗಿ ಪ್ರಸಾದವನ್ನು ನೀಡಲಾಗ್ತಿತ್ತು ಪ್ರಸಾದ ಮತ್ತೆ ವಾಟರ್ ಬಾಟ್ಲೆಲ್ಲ ಉಚಿತವಾಗಿ ಕೊಡ್ತಾಯಿದ್ರು ಇನ್ನೂ ಕೆಲವೊಂದು ಪ್ರಸಾದಕ್ಕೆ ದುಡ್ಡು ಕೊಡಬೇಕಾಗಿತ್ತು ಇದನ್ನ ದುಡ್ಡು ಕೊಟ್ಬಿಟ್ಟು ತಗೊಂಡಿರೋ ಪ್ರಸಾದ ಈ ಈ ಬಾಕ್ಸ್ಗೆ ಕೆಲವೊಂದು ಸ್ವೀಟ್ಗಳನ್ನ ಹಾಕಿ ಥರ ಕೊಟ್ಟಿದ್ರು